ಇಡೀ ರಾಜ್ಯದ ದೈಹಿಕ ಶಿಕ್ಷಣ ಶಿಕ್ಷಕರ ಅಸಮಾನ ಆದ್ರೆ ಮುಂಬಡ್ತಿ ಸೇರಿದಂತ ಸೌಲಭ್ಯಗಳ ಅನುಷ್ಠಾನ ಆದೇಶ ಮಾಡ್ತಾ ಇಲ್ಲ. ಆ ಆದೇಶ ಅಂತಕ್ಕಂಥ ಆಗ್ಲೇಬೇಕಂತದ್ದು ನಾವು. ರಾಜ್ಯಾದ್ಯಂತ ಇವತ್ತು ಸರ್ಕಾರಿ ಪ್ರೌಢಶಾಲೆ 4900 ಜನ ಸೇವೆ ಮಾಡ್ತಾ ಇದ್ದೀವಿ. ಪ್ರಾಥಮಿಕ ಶಾಲೆಯಲ್ಲಿ 7000 ಜನ ದೈಹಿಕ ಶಿಕ್ಷಣ ಶಿಕ್ಷಕರಿದ್ದೀವಿ. ಅನುದಾನಿತ ಶಾಲೆಯಲ್ಲಿ 8000 ಜನ ದೈಹಿಕ ಶಿಕ್ಷಣ ಶಿಕ್ಷಕರಿದ್ದೀವಿ. ಖಾಸಗಿ ಶಾಲೆಯಲ್ಲಿ 40,000 ಜನ ದೈಹಿಕ ಶಿಕ್ಷಣ ಶಿಕ್ಷಕರಿದ್ದೀವಿ. ಪದವಿ ಪೂರ್ವ ಕಾಲೇಜುಗಳಲ್ಲಿ 6000 ಜನ ದೈಹಿಕ ಶಿಕ್ಷಣ ಶಿಕ್ಷಕರು. ಒಟ್ಟು ರಾಜ್ಯಾದ್ಯಂತ 48,000 ದೈಹಿಕ ಶಿಕ್ಷಣ ಶಿಕ್ಷಕರು ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಕಾಲೇಜು ಸೇವೆ ದೈಹಿಕ ಶಿಕ್ಷಣ ಶಿಕ್ಷಕರು. ಸರ್, ಇವತ್ತು ನಮ್ಮ ಸರ್ಕಾರ, ಹೌದು ಸರ್, ಡೆಡ್ ಲೈನ್ ಕೊಡ್ತೀವಿ. ಯಾಕಂದ್ರೆ ಈಗಾಗಲೇ ನಾವು ಹೋರಾಟಕ್ಕೆ ಬಂದಿಲ್ಲ, ಶಾಂತಿಯುತ ಮನವಿ ಮಾಡ್ಕೊಂಡು ಬಂದಿದ್ವಿ. ಪಕ್ಷ ಭೇದ ಬಿಟ್ಟು ನಮ್ಮೆಲ್ಲ MLCಗಳು ನಮ್ಮ ಪರವಾಗಿ ನಿಂತು ವಿಧಾನ ಪರಿಷತ್ವರೆಗೂ ಸಹ ನಮ್ಮ ಜೊತೆ ನಿಂತಿದ್ದಾರೆ. ಅವರ ಒಂದು ಸಹಕಾರಕ್ಕೆ ನಾವು ಕೃತಜ್ಞತೆಗಳು. ನಾವು ಕಳೆದ ಸಾರಿ ನಮ್ಮ ಮಾನ್ಯ ಸಚಿವರು ಒಂದು ಇದೇ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಸಂದರ್ಭದಲ್ಲಿ ನನಗೆ ಸ್ವಲ್ಪ ಅವಕಾಶ ಕೊಡಿ, ನಾನು ಮಾಡ್ಕೊಡ್ತೀನಿ ಅಂತ ಮಾತನ್ನು ಕೊಟ್ಟಿದ್ದಾರೆ. ಒಂದು ವರ್ಷ ಅಂತಕ್ಕಂಥ ಆಯಿತು, ಇಲ್ಲಿ ತನಕ ನಮ್ಮ ಬೇಡಿಕೆ ಈಡೇರಿಲ್ಲ. ನಮ್ಮ ಶಿಕ್ಷಕರು ಕ್ರೀಡಾಕೂಟನೇ ಬಹಿಷ್ಕಾರ ಮಾಡಬೇಕು ಅಂತ ರಾಜ್ಯಾದ್ಯಂತ ಕ್ರೀಡಾಕೂಟ ನಡೆಸಿದ್ರು. ಆದ್ರೆ ಮಕ್ಕಳ ಹಿತದೃಷ್ಟಿ, ಯಾವ ರಾಜ್ಯ ಬಹಿಷ್ಕಾರ ಮಾಡೋದು, ದೇಶ ಬಹಿಷ್ಕಾರ ಮಾಡಲ್ಲ, ನಮ್ಮ ರಾಜ್ಯದ ಮಕ್ಕಳಿಗೆ ಅನ್ಯಾಯ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಮನವಿ ಮಾಡಿ ಕಪ್ಪು ಪಟ್ಟಿ ಕಟ್ಟಿ ಒಂದು ತಿಂಗಳಿಂದ ಕ್ರೀಡಾಕೂಟ ಮಾಡ್ತಾ ಇದೀವಿ. ಈ ಡೆಡ್ ಲೈನ್ ಕೊಟ್ಟಿದ್ವಿ, ಈ ಡೇಟ್ ಮಾಡಿ ಮುಷ್ಕರ ಮಾಡ್ತೀವಿ ಅಂತ. ಆದ್ರೂ ನಮ್ಮನ್ನು ಸರ್ಕಾರ ಅಂತಕ್ಕಂಥ ಆದೇಶ ಮಾಡಿಲ್ಲ. ಇವತ್ತು ಇಲ್ಲಿ ಮುಷ್ಕರ ಕುಂತಿದ್ದೀವಿ. ಇವತ್ತು ಸರ್ ಮೊದಲನೇ ಬಾರಿ ಮುಷ್ಕರ ಮಾಡ್ತೀವಿ. ನೀವೇನಾದ್ರೂ ಬೇಡಿಕೆ ಈಡೇರಿಲ್ಲ ಅಂತಂದ್ರೆ ಶಿಕ್ಷಕರ ದಿನಾಚರಣೆ ಬಹಿಷ್ಕಾರ ಮಾಡಬೇಕಾ ಅಥವಾ ಮುಂದೆ ಅನಿರ್ದಿಷ್ಟ ಅವಧಿ ಕುಂತ್ಕೋಬೇಕು? ಒಂದು ಡೆಡ್ ಲೈನ್ ಕೊಟ್ಟು ಸರ್ಕಾರಕ್ಕೆ ಒಂದು 20 ದಿವಸ.
ಪ್ರಕಾಶ್ ಹುಕ್ಕೇರಿ ಸಾಹೇಬರಿಗೆ, ಅರುಣ್ ಶಹಾಪುರ್ ಸಾಹೇಬರಿಗೆ, ಪ್ರಕಾಶ್ ಹುಕ್ಕೇರಿ ಸಾಹೇಬರಿಗೆ.
ಹಾಗೂ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿದ್ರೆ ಧ್ಯಾನ್ ಚಂದ್ರ ಅವರು ಕೂಡ ದಯಮಾಡಿ ಪುಷ್ಪವನ್ನ ಅರ್ಪಿಸಬೇಕಂತ ಅವರಿಗೆ ವಿನಂತಿಸ್ಕೊತಾ ಇದ್ದೇನೆ.
ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್
ಅರುಣ್ ಶಹಾಪುರ್ ಸರ್ ಅವರು ಕೂಡ ನಮ್ಮ ಸಂಘದ
ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ನಮಃ ಶಿವಾಯ.